ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಶಬರಿಮಲೆ ಯಾತ್ರೆ ಬಗ್ಗೆ. ಹೇಮಂತ್ ಅವರು ಸ್ವಾಮಿ ಅಯ್ಯಪ್ಪಂಗೆ ಮಾಲೆ ಹಾಕ್ಸ್ಕೊಂಡಿದ್ರು. ಸೊ ಅಲ್ಲಿ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹರಿಹರ ಪುತ್ರ ಭೂಮಿಗೆ ಬಂದು ಮಹಿಷಾಸುರಿಯ ಸಂಹಾರ ಮಾಡಿ ಮಣಿಕಂಠನಿಂದ ಸ್ವಾಮಿ ಅಯ್ಯಪ್ಪರಾದ ಕತೆ ಬಹುಶಃ ಎಲ್ಲರಿಗೂ ಗೊತ್ತೇ ಇದೆ. ಶಬರಿಮಲೆ ಯಾತ್ರೆ ಮಾಡೋದಕ್ಕೆ ತುಂಬ ಕಠಿಣವಾದಂತಹ ವ್ರತನೇ ಮಾಡ್ತಾರೆ. ಆದರೆ ಹೊರಡೋದಕ್ಕಿಂತ ಮುಂಚೆ ಮನೆಯಲ್ಲಿ ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ಈ ರೀತಿ ಪೂಜೆ ಮಾಡಿ ಹೋಗಿದ್ದು ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಇರುಮುಡಿ ದಿನ ಸ್ವಾಮಿಗಳು ಮನೆಗೆ ಬಂದು ಸ್ನಾನ ಮುಗಿಸಿ ದೇವರ ಪೂಜೆ ಮಾಡಿ ಹೀಗೆ ಮನೆಯಿಂದ ಹೊರಗೆ ಹೊರಡುವಾಗ ಹದಿನೆಂಟು ಕಡೆ ಕರ್ಪೂರ ಹಚ್ಚಿ ಹಿಂದೆ ತಿರುಗಿ ನೋಡದಂತೆ ಹಿಮ್ಮುಖವಾಗಿ ಬಂದು ಮನೆಯ ಹೊರಗೆ ನಿಂತು ಒಮ್ಮೆ ಹೀಗೆ ಈಡುಗಾಯಿ ಒಡೆದು ಮನೆಯಿಂದ ಹೊರಡ್ತಾರೆ. ಸಾಮಾನ್ಯವಾಗಿ ನಮ್ಮನೆಯವರು ಯಾವಾಗಲೇ ಪೂಜೆ ಮಾಡಿದ್ರು ಮಹಂತ್ ಅವರ ಹಿಂದೆ ಮುಂದೆನೇ ಇರ್ತಾನೆ. ಇವತ್ತು ಕೂಡ ಅಷ್ಟೇ, ಅವ್ರ ಹಿಂದೆ ಮುಂದೆನೇ ಸುತ್ತುತ್ತಾ ಇದ್ದ. ನಮ್ಮ ಮಾವ ಅವನನ್ನು ಹಿಡಿಯೋದ್ರಲ್ಲೇ ಇದ್ರು. ಸೊ ಇವತ್ತು ನಾನು, ಮಹಂತ್, ನಮ್ಮ ಮನೆಯವರು ಹಾಗೆ ನಮ್ಮ ಅತ್ತೆ ಮಾವ ಎಲ್ಲರೂ ಹೇಮಂತ್ ಅವರ ಇರುಮುಡಿ ಪೂಜೆ ನಡೀತಾ ಇರೋ ಕಡೆ ಹೋದ್ವಿ. ಅಲ್ಲಿ ನಮ್ಮ ಅಕ್ಕ ಒಬ್ಬರು ಮಹಂತ್ ಕೈಯಿಂದ ತುಪ್ಪದ ಕಾಯಿ ತುಂಬಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರು. ಸೊ ಅವರೇ ಅವ್ರ ತೊಡೆ ಮೇಲೆ ಮಹಂತ್ನ ಕೂರಿಸ್ಕೊಂಡು ತುಪ್ಪದ ಕಾಯಿ ತುಂಬಿಸಿದ್ರು. ಅದಾದಮೇಲೆ ಇರುಮುಡಿಗೆ ಬಳಗದ ಅಕ್ಕಿ ಅಂತ ಹಾಕ್ಬೇಕಲ್ವಾ, ಅದಕ್ಕೆ ನಮ್ಮ ರಿಲೇಟಿವ್ಸ್ ಯಾರ್ಯಾರು ಅಂದರೆ ತುಂಬ ಮುಖ್ಯವಾದ ರಿಲೇಟಿವ್ಸ್ ಯಾರೆಲ್ಲ ಮಾಲೆ ಹಾಕಿದ್ದಾರೆ ಅವ್ರನ್ನೆಲ್ಲ ಹೀಗೆ ಸಾಲಾಗಿ ಕೂರಿಸಿ ಬಳಗದವ್ರನ್ನೆಲ್ಲ ಹಿಂದೆ ನಿಲ್ಲಿಸಿ ಒಬ್ಬೊಬ್ಬರಾಗಿ ಬಂದು ಒಬ್ಬೊಬ್ಬರದೇ ಇರುಮುಡಿಗೆ ಬಳಗದ ಅಕ್ಕಿಯನ್ನು ಹಾಕೋದಕ್ಕೆ ಹೇಳಿದ್ರು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಿಜವಾಗ್ಲೂ ayyappa swamy ಭಕ್ತರು ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರು ಮಾಡೋ ವ್ರತ ತುಂಬಾ ಕಠಿಣವಾಗಿರುತ್ತೆ. ಬೆಳಗ್ಗೆ ತುಂಬ ಬೇಗನೆ ಎದ್ದು ಮೂರುವರೆ ನಾಲ್ಕು ಗಂಟೆಗೆಲ್ಲ ಎದ್ದು ತಣ್ಣೀರಿಂದ ಸ್ನಾನ ಮಾಡಿ ಅದಾದಮೇಲೆ ದೇವರು ಭಜನೆ ಮಾಡ್ತಾರೆ. ಮತ್ತು ಸಂಜೆ ಕೂಡ ಅಷ್ಟೇ, ಸಂಜೆ ಇನ್ನೊಂದು ಸಲ ತಣ್ಣೀರು ಸ್ನಾನ ಮಾಡಿ ಮತ್ತೆ ಭಜನೆ ಮಾಡ್ತಾರೆ. ಮತ್ತು ಇದರ ನಡುವೆ ಕೆಲವೊಬ್ಬರು ಅವರ ಮನೆಗಳಲ್ಲಿ ಪೂಜೆ ಇಡಿಸಿರ್ತಾರೆ. ಸೊ ಅಂಥವ್ರ ಮನೆಗೂ ಕೂಡ ಬಂದು ಭಜನೆ ಎಲ್ಲ ಮಾಡಿ ಅವ್ರು ಕೊಡುವಂಥ ಪ್ರಸಾದನ ಸ್ವೀಕರಿಸ್ತಾರೆ. ಇರುಮುಡಿ ಹಿಂದಿನ ದಿನ ಕನ್ಯಾ ಪೂಜೆ ಆಯಿತು. ಕನ್ಯಾ ಪೂಜೆಯಲ್ಲಿ ಹೇಮಂತ್ ಅವರು ನಮ್ಮ ಅತ್ತೆ ಮಾವನ ಪಾದ ಪೂಜೆ ಮಾಡಿ ಹಾಲಿಂದ ಅವ್ರ ಕಾಲನ್ನು ತೊಳೆದು ಆ ಹಾಲನ್ನು ಕುಡಿದ್ರು. ಸೊ ಇದು ಬಂದು ಫಸ್ಟ್ ಟೈಮ್ ಯಾರೆಲ್ಲ ಶಬರಿಮಲೆ ಯಾತ್ರೆಗೆ ಹೋಗ್ತಿದ್ದಾರೆ ಅವರೆಲ್ಲ ಈ ರೀತಿ ತಂದೆ ತಾಯಿಗೆ ಪಾದಪೂಜೆ ಮಾಡಬೇಕಂತೆ. ಸೊ ಹಾಗಾಗಿ ಹೇಮಂತ್ ಕೂಡ ಮಾಡಿದ್ದು.
ನಿಜವಾಗ್ಲೂ ನಾವು ಎಷ್ಟೇ ಜನ್ಮ ಎತ್ತು ಬಂದರೂ ತಂದೆ ತಾಯಿ ಋಣನ ತೀರ್ಸೋಕ್ಕಾಗಲ್ಲ ಅಂತಾರೆ. ಆದರೆ ಶಬರಿಮಲೆಗೆ ಹೋಗೋದಕ್ಕೆ ಅಂತ ಮಾಲೆ ಹಾಕಿಸ್ಕೊಂಡು ಸ್ವಾಮಿನ ಭಕ್ತಿಯಿಂದ ಪೂಜೆ ಮಾಡ್ತಾ ಇರೋರಿಗೆ ಇದು ಒಂದು ಸಣ್ಣ ಅವಕಾಶ ಅಂತಲೇ ಹೇಳಬಹುದು. ಸೊ ತಂದೆ ತಾಯಿನೂ ನಮಗೆ ದೇವರೇ. ಸೊ ಅಂಥ ದೇವ್ರ ಪೂಜೆನ ಮಾಡಿ ಅವ್ರ ಪಾದ ತೊಳೆದು ಆ ಹಾಲನ್ನ ಕುಡ್ದವರು ನಿಜವಾಗ್ಲೂ ಪುಣ್ಯವಂತರು. ಹೇಮಂತ್ ಅವ್ರಿಗೆ ದೇವರಂದರೆ ತುಂಬ ಭಕ್ತಿ. ಮಹಂತ್ಗೂ ಕೂಡ ಅದೇ ಬುದ್ಧಿ ಬಂದಿದೆ. ಅವನು ಕೂಡ ಅವರಪ್ಪ ಪೂಜೆ ಮಾಡುವಾಗೆಲ್ಲ ಬೆಳಗ್ಗೆ ಹೊತ್ತು ಅವ್ರ ಜೊತೆನೇ ಪೂಜೆ ಮಾಡ್ತಾನೆ. ದೇವಸ್ಥಾನದಲ್ಲಿ ಭಜನೆ ಮಾಡುವಾಗಲೇ ಆಗಲಿ ಅಥವಾ ಈ ರೀತಿ ಮನೆಗಳಲ್ಲಿ ಯಾರಾದರೂ ಪೂಜೆ ಇಡಿಸಿಕೊಂಡಾಗ ಸ್ವಾಮಿಗಳೆಲ್ಲ ಬಂದು ಅಲ್ಲಿ ಭಜನೆ ಮಾಡುವಾಗಲೂ ಸಹ ಮಹಂತ್ ನಾನು ಹೋಗ್ತೀನಿ, ನಾನು ಭಜನೆ ಮಾಡ್ತೀನಿ ಅಂತ ತುಂಬ ಹಠ ಮಾಡ್ತಿದ್ದ. ಹಾಗಾಗಿ ಅವರಪ್ಪನ ಜೊತೆ ಅವರನ್ನು ಕಳಿಸ್ತಾ ಇದ್ದೆ. ತುಂಬ ನೀಟಾಗಿ ಕುತ್ಕೋತಾ ಇದ್ದ, ಅವ್ರ ಜೊತೆ ಭಜನೆ ಎಲ್ಲ ಆಡ್ತಾ ಇದ್ದ. ಎಲ್ಲ ಸ್ವಾಮಿಗಳು swamiye sharanam ayyappa ಅಂತ ಹೇಳಿದಾಗ ಇವನು ಕೂಡ ಹೇಳ್ತಾ ಇದ್ದ. ಅದನ್ನೆಲ್ಲ ನೋಡಿದಾಗ ನನಗೂ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇತ್ತು. ಕೆಲವೊಂದು ಸಲ ಡ್ಯಾನ್ಸ್ ಕೂಡ ಮಾಡಿದ್ದಾನೆ.
ಮುಂದ ಸುಬ್ರಹ್ಮಣ್ಯ ಸ್ವಾಮಿ ಮುಂದ ಮಣಿಕಂಠ ಸ್ವಾಮಿ ಮುಂದ ಶಬರಿಮಲೆ ವಾಸ ಮುಂದ ಏಳಪ್ಪ ಮುಂದ ವಾವ ಸ್ವಾಮಿ ಮುಂದ ayyappa swamy ಮುಂದ ಶಬರಿಮಲೆ ವಾಸ ಮುಂದ ಕಪ್ಪುದಾರ ಮುಂದ ನೀಲಿಮಲೆ ವಾಸ ಮುಂದ ನಿತ್ಯ ಬ್ರಹ್ಮಚಾರಿ ಮುಂದ ಪಂಪಾವಾಸ ಮುಂದ ಪಂದಳ ರಾಜ ಮುಂದ ಪಂಪಾ ಮುಂದ ಪಂಪಾ ಮುಂದ ಹದಿನೆಂಟು ಮೆಟ್ಟು ಮುಂದ, ಮೆಟ್ಟು ಮಗಳ ರಾಜ ಮುಂದ, ಹದಿನೆಂಟು ಪಡಿ ಮುಂದ, ರಾಜ್ಯಕ್ಕೆ ಮುಂದ, ತುಳಸಿಯ ಪಿ ಮುಂದ, ಕುಂಕುಮದ ಪಿ ಮುಂದ, ಗಂಧದ ಪಿ ಮುಂದ, ಹೂಬತ್ತಿ ಪಿ ಮುಂದ, ಸೀತೆ ಮುಂದ, ಮೋಹನ ರೂಪ ಮುಂದ, ಸತ್ಯ ಸ್ವರೂಪ ಮುಂದ, ಶಾಂತಿ ಸ್ವರೂಪ ಮುಂದ.
ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ ಶರಣಂ ಶರಣ.
ನಿಜವಾಗ್ಲೂ ಸ್ವಾಮಿಗಳ ಜೊತೆ ಮಹಂತ್ ಕುಳಿತಿರೋದನ್ನ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನಾವು ಕೆಲವೊಂದು ಸಲ ಅಯ್ಯಪ್ಪ ಸ್ವಾಮಿಯ ಭಕ್ತಿಗೀತೆಗಳನ್ನು ಕೇಳುವಾಗ ಆ ಸನ್ನಿಧಿ ಹೇಗಿರಬಹುದು, ಆ ವ್ರತಗಳನ್ನು ಹೇಗೆ ಮಾಡಬಹುದು ಅಂತ ಕಲ್ಪನೆ ಮಾಡ್ಕೋಬೋದು ಅಷ್ಟೇ. ಆದರೆ ನಿಜವಾಗ್ಲೂ ಹನ್ನೆರಡು ದಿನನೋ, ಒಂಬತ್ತು ದಿನ, ಐದು ದಿನ, ಮೂರು ದಿನ ಹೀಗೆ ಆ ವ್ರತನ ಪಾಲಿಸಿ ಸ್ವಾಮಿ ದರ್ಶನ ಪಡೆಯೋರು ನಿಜವಾಗ್ಲೂ ಅದೃಷ್ಟವಂತರು.
ಹೇಮಂತ್ ಅವ್ರು ಕೂಡ ಇದೇ ಮೊದಲನೇ ಸಲ ಮಾಲೆ ಹಾಕ್ಸ್ಕೊಂಡಿದ್ದಿದ್ದು. ಅವರು ತುಂಬ ಇಷ್ಟಪಟ್ಟು ಎಲ್ಲವನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರು. ಜೊತೆಗೆ ಮಹಂತ್ ಕೂಡ ಹೀಗೆ ಅವ್ರ ಅಪ್ಪನ ಜೊತೆ ಭಜನೆ ಮಾಡೋ ಸಮಯದಲ್ಲಿ ಹೋಗಿ ಜೊತೆಲಿ ಕುಳಿತುಕೊಂಡು ಅವನಿಗೆ ಬಂದ ಹಾಗೆ ಭಜನೆಯನ್ನು ಆಡ್ತಾ ಇದ್ದ. ಮಹಂತ್ಗೆ ಕೂಡ ಒಂದ್ಸಲ ಮಾಲೆ ಹಾಕಿಸಿ ಶಬರಿ ಯಾತ್ರೆ ಮಾಡಿಸ್ಬೇಕು ಅನ್ನೋ ಆಸೆ ತುಂಬ ಇದೆ. ಈ ಸಲ ಅವ್ರ ಅಪ್ಪನ ಜೊತೆನೇ ಕಳಿಸ್ಬಹುದಿತ್ತು, ಆದರೆ ಅವನಿನ್ನೂ ತುಂಬ ಚಿಕ್ಕವನು, ಕೆಲವೊಂದನ್ನು ಹೇಳೋಕ್ಕೆ ಮಾತಾಡೋದಕ್ಕೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಸುಮ್ಮನಾಗಿದ್ದು. ಅವನು ಇನ್ನೊಂದು ಸ್ವಲ್ಪ ದೊಡ್ಡವನಾದ್ಮೇಲೆ ಖಂಡಿತ ಅವನಿಗೂ ಒಂದು ಸಲ ಮಾಲೆ ಹಾಕ್ಸೋ ಆಸೆ ಅಂತೂ ಇದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೋತೀನಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.